ರಾಷ್ಟ್ರೀಯ ಲೋಕ ಅದಾಲತ್ ನಡೆಸ್ತಾ ಇದ್ದೀವಿ. ಈಗ ಬರೋ 14ನೇ ತಾರೀಕು ನಾವು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ಇಲಾಖೆಯವರೊಂದಿಗೆ, ಎಲ್ಲ ಸಂಬಂಧಪಟ್ಟ ಎಲ್ಲ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಭೆ ಮಾಡ್ತಾ ಇದ್ದೀವಿ. ಅದಕ್ಕೂ ಮೊದಲು ನಾವು ಜುಡಿಷಿಯಲ್ ಆಫೀಸರ್ಸ್ ಅಂದರೆ ಎಲ್ಲ ಜಿಲ್ಲೆಯ ಎಲ್ಲ ನ್ಯಾಯಾಧೀಶರುಗಳೊಂದಿಗೆ ಈಗಾಗಲೇ ಸಭೆ ಮಾಡಿ ಹೆಚ್ಚು ಪ್ರಕರಣಗಳನ್ನು ಲೋಕ ಅದಾಲತ್ತಲ್ಲಿ ವಿಲೇವಾರಿ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದೇವೆ. ಈಗ ರಾಜ್ಯ ಮಟ್ಟದಲ್ಲಿ, ವಲಯ ಮಟ್ಟದಲ್ಲಿ ಸಭೆಗಳ ಈಗಾಗಲೇ ನಡೆದಿದ್ದು, ಶೀಘ್ರ ಇತ್ಯರ್ಥ ಪ್ರಕರಣ ಇತ್ಯರ್ಥ ಮಾಡಬೇಕು ಅಂಥೇಳಿ ಬ್ಯಾಂಕ್ಗಳಿಗೆ, ವಿಮಾ ಕಂಪನಿಗಳಿಗೆ ನಾವು ಈಗ ಆಲ್ರೆಡಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಕಳೆದ ಸಾರಿ ನಡೆದ ಜುಲೈ 12ರಂದು ಲೋಕ ಅದಾಲತ್ತಲ್ಲಿ ಸುಮಾರು 6263 ಕೋರ್ಟಲ್ಲಿ ಬಾಕಿ ಇರೋ ಪ್ರಕರಣಗಳನ್ನು ನಾವು ಡಿಸ್ಪೋಸ್ ಮಾಡಿದ್ದೀವಿ. ಈ ಸಲ ಇದುವರೆಗೂ ಒಂದು 6,000 ಪ್ರಕರಣ, 5,000 ಪ್ರಕರಣಗಳು ರಾಜಿಯಾಗ ಬಲ್ಲದ್ದು ಅಂಥೇಳಿ ಗುರುತಿಸ್ಕೊಂಡಿದ್ದೇವೆ. ಸೊ ಪೆಂಡಿಂಗ್ ಇರೋ ಕೇಸಸ್ಸು ನಮ್ಮ ಜಿಲ್ಲೆಯಲ್ಲಿ ಈಗ 38,744. ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲಿ ಒಟ್ಟು 38,774 ಪ್ರಕರಣಗಳು ಬಾಕಿ ಇದೆ. ಅದರಲ್ಲಿ ಕಳೆದ ಬಾರಿಗಿಂತ ಈ ಸಲ ಹೆಚ್ಚು ಪ್ರಕರಣಗಳನ್ನು ನಾವು ರಾಜಿ ಮಾಡಿ ಇತ್ಯರ್ಥ ಮಾಡಬೇಕು ಅಂತ ಗುರಿ ಹೊಂದಿದ್ದೇವೆ. ಸೊ ಸೆಪ್ಟೆಂಬರ್ 13ರಂದು ಬರೋ ಲೋಕ ಅದಾಲತ್ತಲ್ಲಿ ಸಾರ್ವಜನಿಕರು ಬ್ಯಾಂಕ್ ಪ್ರಕರಣಗಳಾಗಿರ್ಬೋದು.